ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನನಗೆ ಇವತ್ತು ಸ್ವಲ್ಪ ವಾಯ್ಸು ಬೆಟರ್ ಆಗಿದೆ, <laughs> ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ವಾಯ್ಸ್ ಓವರ್ ಕೊಟ್ಟಿದ್ದೀನಿ. ಮತ್ತು 2-3 ಡೇಸಿಂದ ನಾನು ಟೊಮೊಟೊಗೆ ದಾರ ಕಟ್ಟೋಕ್ಕೆ ಆಳನ್ನ ಕರ್ಕೊಂಡು ಹೊಲ್ದ ಹತ್ರ ಹೋಗ್ತಾಯಿದ್ದೀನಿ. ಅದಕ್ಕೋಸ್ಕರ ಯಾವುದೇ ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ. ಹೊಲ್ದ ಹತ್ರ ಇನ್ಯಾವ ವೀಡಿಯೋನ ಮಾಡ್ಕೊಳ್ಳಿ ಹೇಳಿ, ಅದಕ್ಕೋಸ್ಕರ ಯಾವುದೇ ವೀಡಿಯೋನ ಮಾಡ್ಕೊಂಡಿಲ್ಲ. ಅದಕ್ಕೆ ಇನ್ನೂ 2-3 ಡೇಸ್ ಆಗುತ್ತೆ ದಾರ ಕಟ್ಟೋದು. ಜನ ಬೇರೆ ಜಾಸ್ತಿ ಸಿಗ್ತಾಯಿಲ್ಲ ದಾರ ಕಟ್ಟೋಕ್ಕೆ. 4 ಜನ 5 ಜನ ಹೀಗೆ ಹೋಗ್ತಾಯಿದ್ದೀವಿ ಕರ್ಕೊಂಡು. ಇನ್ನೂ 2-3 ಡೇಸ್ ಅಂತೂ ಆಗುತ್ತೆ ದಾರ ಕಟ್ಟೋಕ್ಕೆ, ತುಂಬಾ ಇದೆ ಅಲ್ವಾ ದಾರ ಕಟ್ಟೋದು. ಹಾಗಾಗಿ ಮತ್ತು ಇದು ಸೋಮವಾರ ಮತ್ತು ಮಂಗಳವಾರದ ವಿಡಿಯೋ ನೋಡಿ. ನಮ್ಮ ಮನೆಯವರು ಕಡಲೆಬೇಳೆ ಕಡಲೆ ಬೀಜ ತಗೊಬನ್ನಿ ಅಂತ ಹೇಳಿದ್ದೆ, ತಂದಿದ್ದರು ಕಡಲೆ ಬೀಜನ. ಅವ್ರು ತಂದಿದ್ದು 1 kg ತಂದಿದ್ದರು. ಅಷ್ಟೂ ನಾನು ಹುರಿದ್ಬಿಟ್ಟು ಇಟ್ಕೊತಾ ಇದ್ದೀನಿ. ಸುಮ್ಮನೆ ಹಾಗೆ ಇಟ್ಟರೆ ತುಂಬ ದಿನ ಆದಮೇಲೆ ಹಾಳಾಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ತಂದಿರ್ತಾರೋ ಅಷ್ಟನ್ನು ಕೂಡ ನಾನು ಹುರಿದ್ಬಿಟ್ಟು ಇಟ್ಕೊತೀನಿ, ಆವಾಗ ಹಾಳಾಗಲ್ವಲ್ಲ, ಅದಕ್ಕೋಸ್ಕರ. ಮತ್ತು ಬೆಳಿಗ್ಗೆ ತಿಂಡಿ ಏನೂ ಮಾಡಿರಲಿಲ್ಲ. ರಾಗಿನ ಮಿಷಿನ್ಗೆ ಹಾಕ್ಸೋಕ್ಕೆ ಅಂತ ಹೇಳ್ಬಿಟ್ಟು ಮಿಷಿನ್ ಬರುತ್ತೆ ಅಂತ ಹೇಳಿದರು ನಮ್ಮ ಮನೆಯವರು. ಮತ್ತು ರಾಗಿನ ಮಿಷಿನ್ಗೆ ಹಾಕ್ಸೋಕ್ಕೆ ಜನ ಕರ್ಕೊಬರ್ತಾರೆ ನಮ್ಮ ಮನೆಯವರು ಅಂತ ಹೇಳಿದ್ದು. ನಮ್ಮ ಅತ್ತಿಗೆ ಊರಲ್ಲಿ ಇಬ್ಬರು ಬರ್ತೀವಿ ಅಂತ ಹೇಳಿದರು, ಅವ್ರನ್ನ ಕರ್ಕೊಬರ್ತಾರೆ ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಅವ್ರಿಗೆ ತಿಂಡಿ ಮಾಡಬೇಕಾಗುತ್ತೆ, ನಾನೇನು ಕಣದ ಹತ್ರ ಹೋಗೋದಿರಲ್ಲ ಅಂತ ಅಂದ್ಕೊಂಡೆ. ಆದರೆ ನಮ್ಮ ಮನೆಯವರು ಅವ್ರನ್ನ ಕರ್ಕೊಂಡು ಬರಲಿಲ್ಲ. ಬಾ ನೀನೇ ಹೋಗೋಣ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು ಕಣದ ಹತ್ರ ಹೋದ್ವಿ. ಬೆಳಗ್ಗೆ 9 ಗಂಟೆ ಆಗಿತ್ತು ನಾವು ಕಣದ ಹತ್ರ ಹೋದಾಗ. ಹೋಗಿ ಮಿಷನ್ಗೆ ಹಾಕ್ಸಿ ಮನೆಗೆ ಬರೋ ಅಷ್ಟರಲ್ಲಿ 11 ಗಂಟೆ ಆಗೋಯಿತು. ಮತ್ತು ತಿಂಡಿ ಮಾಡಿರಲಿಲ್ವಲ್ಲ, ಆವಾಗ ಇನ್ನೇನು ತಿಂಡಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿ ಬಂದ ತಕ್ಷಣ ತಿಂಡಿ ರೆಡಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ನನ್ನ ಮಗಳು ನಾನೇ ಕಾಯಿ ತುರಿದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ತುರಿಯೋದ್ರಲ್ಲಿ ತುರಿತಾ ಇದ್ದಾಳೆ. ನೋಡಿ ಇವಾಗ ಟೈಮು 11:30 ಆಗಿದೆ. ಇವಾಗ ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಇನ್ನೂ ಏನೂ ಕೂಡ ಮಾಡಿರಲಿಲ್ಲ, ಹಾಗೆಯೇ ಹೋಗಿದ್ವಿ. ಕಾಫಿ ಮಾತ್ರ ಕುಡ್ದಿದ್ವಿ. ನಾನು ಕೆಲ್ಸಕ್ಕೆ ಬರ್ತಾರಲ್ವ ಮಿಷಿನ್ಗೆ ಹಾಕ್ಸೋಕ್ಕೆ, ಅವ್ರಿಗೆ ತಿಂಡಿ ಮಾಡಬೇಕು. ನೋಡೋಣ ಎಷ್ಟು ಜನ ಬರ್ತಾರೆ, ಅವ್ರು ಬಂದ ಮೇಲೆ ತಿಂಡಿ ಮಾಡಿದ್ರಾಗುತ್ತೆ ಅಂತ ಹೇಳಿ ಅಂದ್ಕೊಂಡಿದ್ದೆ. ನಮ್ಮ ಮನೆಯವ್ರು ಕರ್ಕೊಬರ್ತೀನಿ ಅಂತ ಹೋದವರು ಕರ್ಕೊಬಂದಿಲ್ಲ, ಹಾಗೆಯೇ ರಿಟರ್ನ್ ಬಂದುಬಿಟ್ಟಿದ್ರು. ಅದಕ್ಕೆ ನಾನೇ ಹೋಗಿದ್ದೆ. ಸರಿ ಮಿಷಿನ್ಗೆ ಹಾಕ್ಸ್ಬಿಟ್ಟು ಬಂದಮೇಲೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿದೆ ಎಲ್ಲ ಅದನ್ನು. ಮತ್ತು ನನ್ನ ಮಗಳಿಗೆ ಹೇಗೆ ಅಂದರೆ ಅವಳು ಏನು ಕೇಳ್ತಾಳೆ ಅದನ್ನೇ ಮಾಡಿಕೊಡ್ಬೇಕು. ಅವಳು ಹೇಗೆ ಮಾಡು ಅಂತಾಳೋ ಹಾಗೇ ಮಾಡಬೇಕು. ಆ ರೀತಿ ಮಾಡಿಕೊಟ್ರೆ ಮಾತ್ರ ತಿಂತಾಳೆ, ಇಲ್ಲಾಂದರೆ ತುಂಬಾ ಹಠ ಮಾಡ್ತಾಳೆ. ನಾನು ತಿನ್ನಲ್ಲ ತಿನ್ನಲ್ಲ, ನನಗದು ಬೇಡ ಅಂತ ಹೇಳಿ. ಮತ್ತು ಪುರಿ ಉಪ್ಪಿಟ್ಟಿಗೆ ಅವಳಿಗೆ ಅರಿಶಿನ ಪುಡಿ ಹಾಕಬಾರ್ದು, ಹಾಗೆ ಮಾಡಿದ್ರೆ ಮಾತ್ರ ತಿಂತಾಳೆ. ಅರಿಶಿನ ಪುಡಿ ಹಾಕ್ಬಿಟ್ರೆ ಚಿತ್ರಾನ್ನ ಥರ ಕಾಣುತ್ತಲ್ಲ, ಹಾಗಾಗಿ ಅವಳು ಬೇಡ ಬೇಡ ನಾನು ತಿನ್ನಲ್ಲ ನಾನು ತಿನ್ನಲ್ಲ, ನಾನು ಈ ರೀತಿ ಮಾಡೋಕ್ಕೆ ಹೇಳಿದ್ನ ನಿನಗೆ ಅಂತ ಹೇಳ್ಬಿಟ್ಟು ತುಂಬ ಹಠ ಮಾಡ್ತಾಳೆ. ಚಿತ್ರಾನ್ನನೂ ತಿನ್ನಲ್ಲ ಅವಳು. ನಾವು ಚಿತ್ರಾನ್ನ ಆದರೆ ಇಷ್ಟಪಟ್ಟು ತಿಂತೀವಿ, ಚೆನ್ನಾಗಿರುತ್ತೆ ಅಂತೇಳಿ. ನನ್ನ ಮಗಳು ಚಿತ್ರಾನ್ನ ಅಂದರೆ ಅವಳಿಗೆ ಇಷ್ಟ ಆಗಲ್ಲ, ಯಾಕೋ ಗೊತ್ತಿಲ್ಲ. ಫಸ್ಟೆಲ್ಲ ತಿಂತಿದ್ಲು ಚಿತ್ರಾನ್ನನ, ಇವಾಗ ಚಿತ್ರಾನ್ನ ಮಾಡ್ತೀನಿ ಅಂದರೆ ಸಾಕು, ಬೇಡ ನಾನು ತಿನ್ನಲ್ಲ ತಿನ್ನಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಚಿತ್ರಾನ್ನ ಥರ ಯಾವುದೇ ಕಂಡ್ರೂ ಅದನ್ನು ಯಾವುದನ್ನು ತಿನ್ನಲ್ಲ. ಮತ್ತು ನೋಡಿ ಸ್ವಲ್ಪ ತುರಿದಿದ್ಲು ಅಷ್ಟೇ ಕಾಯಿನ ಅವಳು, ಅದಕ್ಕೆ ಅಷ್ಟು ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಇನ್ನೂ ಸ್ವಲ್ಪ ಕಾಯಿನ ತುರ್ಕೊಂಡೆ. ಮತ್ತು ತಿಂಡಿ ಮಾಡ್ದು, ತಿಂಡಿ ಮಾಡಾದಮೇಲೆ ನಾನು ನನ್ನ ಮಗಳು ಇಬ್ಬರು ಜೊತೆಗೆ ಕೂತ್ಕೊಂಡು ತಿಂಡಿ ತಿಂದ್ವಿ. ಅವಳು ಬೆಳಗ್ಗೆ ಎದ್ದ ತಕ್ಷಣ ಅವಳಿಗೆ ಹಾಲು ಕೂಡ ಏನೂ ಕೊಟ್ಟಿರಲಿಲ್ಲ ಇವತ್ತು. ರಸ್ಕಿದ್ದು ಕಾಫಿ ರಸ್ಕು ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಅವಳು ಎಬ್ಬಿಸ್ದಾಗ ನಾವು 9 ಗಂಟೆ ಆಗೋಗಿತ್ತು. ನಮ್ಮ ಮನೆಯವರು ಬಾ ಹೊಲ್ದ ಕಣದ ಹತ್ರ ಹೋಗೋಣ ಅಂತ ನನ್ನ ಕರೆದಾಗ, ತಡೀರಿ ಪಾಪು ಎದ್ದಿಲ್ಲ ಅಂತ ಹೇಳ್ಬಿಟ್ಟು ಆವಾಗ ಅವಳನ್ನು ಎಬ್ಬಿಸ್ಕೊಂಡು ಡೈರೆಕ್ಟ್ ಹಾಗೇ ಕರ್ಕೊಂಡೋದ್ವಿ ಕಣದ ಹತ್ರ. ಅದಕ್ಕೆ ಅವಳಿಗೆ ಏನೂ ಕೂಡ ಕೊಟ್ಟಿರಲಿಲ್ಲ. ಕಣದ ಹತ್ರನೇ ಹಶ್ವಾಗಿದೆ ಹಶ್ವಾಗಿದೆ ಅಂತ ಹೇಳ್ತಾನೆ ಇದ್ಲು ಅವ್ರ ಅಪ್ಪನಿಗೆ ಹೋಗಿ ಹೋಗಿ, ನನಗೆ ಹೊಟ್ಟೆ ಹಸ್ದಿದೆ ಅಂತ ಹೇಳ್ತಾನೆ ಇದ್ಲು. ಸರಿ ಹೋಗೋಣ ಈಗ ಹೋಗೋಣ ಈಗ ಅಂತ ಹೇಳ್ಬಿಟ್ಟು ಅವರಪ್ಪ ಅದು ಇದು ಹೇಳ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಸಿದ್ರು ಅಲ್ಲಿಯೂ. ಯಾಕಂದರೆ ಅರ್ಧ ಬರ್ಧ ಮಾಡಿ ಬರೋಕ್ಕಾಗಲ್ಲ ಅಲ್ವಾ ಮಿಷಿನ್ ಹತ್ರ, ಅದಕ್ಕೋಸ್ಕರ ಪಾಪ ಬಂದಾಗ ತುಂಬಾ ಲೇಟಾಗಿತ್ತು. ಆದರೂ ಅವಳು ಹಶ್ವು ಹಶ್ವು ಅಂತಿದ್ಲು, ಅದಕ್ಕೋಸ್ಕರ ಬೇಗ ಆಗಿಬಿಡುತ್ತೆ. ಮತ್ತು ಪುರಿ ತಿಂಡಿ ಆದರೆ ಇಷ್ಟಪಟ್ಟು ತಿಂತಾಳೆ, ಖಾರ ಮಾಡದೇ ಇದ್ದರೆ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟೆ, ತಿಂದಳು ಹೊಟ್ಟೆ ತುಂಬ. ಅದಾದಮೇಲೆ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವು, ಅದು ಇದು ಕೆಲಸಗಳು, ಬಟ್ಟೆ ತೊಳೆದವು, ಬಟ್ಟೆ ಇದ್ದು ಬಟ್ಟೆ ಎಲ್ಲ ಮಡಚಿದ್ವಿ. ಇಷ್ಟೆಲ್ಲ ಆದಮೇಲೆ ಮತ್ತು ನಾವು ಕಣದ ಹತ್ರದಿಂದ ಬಂದಾಗ 11 ಗಂಟೆ ಆಗೋಗಿತ್ತು ಟೈಮು. ಮತ್ತು ನಾವು ಪೂಜೆ ಸಾಮಾನೆಲ್ಲ ತಗೊಂಡು ರಾಗಿನ ಪೂಜೆ ಮಾಡ್ಕೊಂಡು ಮನೆಗೆ ತರೋ ಅಷ್ಟರಲ್ಲಿ ಮಧ್ಯಾಹ್ನ ಆಗೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾವು ಆ ಟೈಮಲ್ಲಿ ಪೂಜೆ ಮಾಡೋಕ್ಕೆ ಹೋಗಲಿಲ್ಲ ರಾಶಿನ. ಮತ್ತು ಸಂಜೆ ಮಾಡಿದ್ರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಬಿಸಿಲು ಇಳಿದ್ಮೇಲೆ ಮಾಡೋಣ ಅಂತ ಹೇಳ್ಬಿಟ್ಟು ಸರಿ ಅಂತೇಳಿ ಸುಮ್ಮನಾದ್ವಿ. ಮತ್ತು ಸಂಜೆ ನಾವು 5:30 ಆಗಿತ್ತು ನಾವು ಕಣದ ಹತ್ರ ಹೋದಾಗ ರಾಶಿ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಚೀಲಗಳಿಗೆ ರಾಗಿನೆಲ್ಲ ತುಂಬಿಟ್ವಿ. ಮಗಳು ನೋಡಿ ಅವ್ರ ಅಪ್ಪನ ಜೊತೆನೇ ಅವಳು ವಿಭೂತಿ ಕೂಡ ಹಚ್ಕೊಂಡು ಹಣೆಗೆಲ್ಲ ರಾಶಿಗೆಲ್ಲ ಹೂ ಮುಡಿಸೋದು ಎಲ್ಲದನ್ನು ಮಾಡಿ ಪೂಜೆ ಮಾಡಿದ್ಲು ಅವ್ರ ಅಪ್ಪನ ಜೊತೆ ಅವಳು ಕೂಡ. ಮತ್ತು ಪಲ್ಲಾರಕ್ಕೆ ಅವಲಕ್ಕಿ ಮಾಡ್ಕೊಂಡು ಹೋಗಿದ್ದೆ. ಅವಲಕ್ಕಿ ಮತ್ತು ಸಕ್ಕರೆ ಎಲ್ಲ ತಂದು ಕೊಟ್ಟಿದ್ದರು ನಮ್ಮ ಮನೆಯವರು. ಅವಲಕ್ಕಿನೇ ಮಾಡು ಅಂತ ಹೇಳಿದ್ರು. ನಾನೇನು ಇಷ್ಟಪಡಲ್ಲ ಅವಲಕ್ಕಿ, ಅವರು ಅದನ್ನೇ ಮಾಡು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅವಲಕ್ಕಿ ಮಾಡ್ಕೊಂಡು ತಗೊಂಡೋಗಿದ್ದೆ. ನಮ್ಮ ಮನೆಯವ್ರು ಕೂಡ ತಿಂದರು. ಅಲ್ಲೆಲ್ಲ ಜನ ಇದ್ದರು ಸ್ವಲ್ಪ ಜನ. ಆದರೆ ಅವರು ನಮ್ಮ ಪೂಜೆ ಮಾಡುವಷ್ಟರಲ್ಲಿ ಕತ್ತಲೆ ಆಗೋಯಿತು. ಅದರಲ್ಲೂ ಸುಮಾರು ಜನ ಹೋದರು. ಅಲ್ಲಿ ಟೊಮೊಟೊ ದಾರ ಕಟ್ಟೋ ಜನ ಇದ್ದರು, ಅವ್ರಿಗೆಲ್ಲ ಕೊಡೋಣ ಅಂತ ಹೇಳ್ಬಿಟ್ಟು ಜಾಸ್ತಿನೇ ಮಾಡ್ಕೊಂಡು ಹೋಗಿದ್ವಿ. ಆದರೆ ನಾವು ಪೂಜೆ ಆಗೋ ಅಷ್ಟರಲ್ಲಿ ಟೈಮ್ ಆಗಿಬಿಡ್ತು, ಅವರೆಲ್ಲ ಹೋದರು. ಒಂದು 3-4 ಜನ ಇದ್ದರು ಹೊಲ್ದವರು, ಅವ್ರಿಗೆಲ್ಲ ಕೊಟ್ವಿ, ತಿಂದರು. ಮತ್ತು ನೋಡಿ ನಮ್ಮದು ಟ್ಯಾಕ್ಟ್ರು ಬಾಡಿಗೆ ಕಳಿಸಿದ್ವಿ ನಾವು ಹಾಸನ್ಗೆ. ಹಾಗಾಗಿ ನಮ್ಮದು ಟ್ಯಾಕ್ಟ್ರು ಇರಲಿಲ್ಲ ರಾಶಿನ ಮನೆಗೆ ತಗೊಂಡು ಹೋಗೋಕ್ಕೋಸ್ಕರ. ಬೇರೆಯವ್ರ ಟ್ಯಾಕ್ಟ್ರಿಗೆ ಹೇಳಿದ್ವಿ.
ನಮ್ಮ ಮನೆಯವ್ರು ಹೋಗಿ ಟ್ಯಾಕ್ಟ್ರಿ ತಗೊಂಡು ಬಂದು ನಾವು ರಾಶಿನ ಮನೆಗೆ ತಗೊಂಡು ಹೋದಾಗ ರಾತ್ರಿ 8 ಗಂಟೆ ಆಗಿತ್ತು. ಸರಿ, ಇದು ಮತ್ತು ಮಂಗಳವಾರದ ಬೆಳಗ್ಗಿನ ವಿಡಿಯೋ. ಎಲ್ರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ಆ ಸಂಕ್ರಾಂತಿ ಹಬ್ಬದ ದಿವಸ ಏನೂ ನಾನು ವೀಡಿಯೋಸ್ನ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆಂದರೆ ಅವತ್ತು ದಾರ ಕಟ್ಟೋಕ್ಕೆ ಜನ ಬರ್ತೀವಿ ಅಂತೇಳಿ ಒಪ್ಕೊಂಡಿದ್ರು. ಸರಿ, ಅವರು ಕೆಲಸಕ್ಕೆ ಹೋಗೋ ಅಷ್ಟರಲ್ಲಿ ಸ್ನಾನ ಮಾಡಿ ಹಬ್ಬ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸಿ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನು ಮುಗಿಸಿ ಸ್ನಾನ ಮಾಡಿ ವಾರ ಮಾಡಿ ಹಬ್ಬ ಮಾಡಿ, ಅಂದರೆ ಪಾಯಸ, ಬೋಂಡ, ಕೋಸುಂಬರಿ, ಅನ್ನ ಸಾಂಬಾರು, ಹಪ್ಪಳ ಇಷ್ಟು ಮಾತ್ರ ಮಾಡಿದ್ದೆ. ನನ್ನ ಮಗಳಿಗೂ ಕೂಡ ಎಬ್ಬಿಸಿ ಸ್ನಾನ ಮಾಡಿಸಿ ಹೊಲ್ದ ಹತ್ರ ಹೋಗೋ ಅಷ್ಟರಲ್ಲಿ ಅವಳಿಗೂ ರೆಡಿ ಮಾಡಿ ಪೂಜೆ ಎಲ್ಲ ಮಾಡಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಅವಳನ್ನು ಕೂಡ ಬೇಗ ಎಬ್ಬಿಸಿ ಎಲ್ಲ ಮಾಡಿದೆ. ಆದರೆ ಹೊರಡೋ ಟೈಮಲ್ಲಿ ಅವರು ಕೆಲ್ಸಕ್ಕೆ ಬರ್ತೀವಿ ಅಂದವರು ಬರಲ್ಲ ಅಂತ ಹೇಳ್ಬಿಟ್ರು. ಸರಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಆವಾಗ ಸ್ವಲ್ಪ ನಿಧಾನಕ್ಕೆ ಕೆಲಸಗಳನ್ನ ಮಾಡಿದೆ. ಅರ್ಧದಷ್ಟು ಹಬ್ಬದ ಕೆಲಸನೂ ಮುಗ್ದಿತ್ತು. ಪಾಯಸಕ್ಕೆ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೆ. ಮಧ್ಯಾಹ್ನ ಊಟಕ್ಕೂ ಅವ್ರಿಗೆ ಪಾಯಸ, ಬೋಂಡ ಎಲ್ಲ ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಜಾಸ್ತಿ ಜಾಸ್ತಿನೇ ಮಾಡೋಕ್ಕೆ ರೆಡಿ ಮಾಡಿಟ್ಟಿದ್ದೆ. 8 ಗಂಟೆ ಆಗಿತ್ತು ಆವಾಗ ಬಂದು ಹಂಗಂದರು. ಅಷ್ಟರಲ್ಲಿ ನಾನು ಸಾಂಬಾರೆಲ್ಲ ಮಾಡಿ ಮುಗಿಸಿದ್ದೆ. ಸರಿ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಆಮೇಲೆ ನಿಧಾನಕ್ಕೆ ಕೆಲಸಗಳನ್ನ ಮಾಡಿಕೊಂಡೆ. ನಾನು ಪೂಜೆ ಎಲ್ಲ ಮುಗಿಸ್ದೆ. ನನ್ನ ಮಗಳು ಕೂಡ ನಾನೂ ಪೂಜೆ ಮಾಡ್ತೀನಿ ಅಂತ ಹೇಳಿದ್ಲು. ಪೂಜೆ ಮಾಡಿದ್ಲು. ಮಾಡಿ ಆದಮೇಲೆ ನಾನು ಬೀರೆಳ್ಳು ನಮ್ಮ ಮನೆಯವ್ರಿಗೆ ರೆಡಿನೇ ತಗೊಬನ್ನಿ, ಇನ್ನೇನು ನನಗೂ ಹುಷಾರಿಲ್ಲ, ಅನ್ವಿಕಾಗೂ ಹುಷಾರಿಲ್ಲ, ಅವಳಿಗೂ ಕೆಮ್ಮಾಗಿತ್ತು, ನನಗೂ ಕೆಮ್ಮಾಗಿತ್ತು, ರೆಡಿನೇ ತಗೊಬನ್ನಿ ಸ್ವಲ್ಪ ತಿನ್ನೋಕ್ಕೆ, ಹಬ್ಬದಲ್ಲಿ ತಿನ್ನಬೇಕಲ್ವ ಅದಕ್ಕೋಸ್ಕರ ಅಂತ ಹೇಳಿ ಅವ್ರಿಗೆ ಹೇಳಿದ್ದೆ. ಅವರು ನಾನೇ ಮನೇಲೇ ರೆಡಿ ಮಾಡೋಕ್ಕೋಸ್ಕರ ಎಲ್ಲ ತಂದುಬಿಟ್ಟಿದ್ರು ಎಳ್ಳು ಇದೆಲ್ಲ. ಇನ್ನೇನು ಮಾಡೋದು, ತಂದುಬಿಟ್ಟಿದ್ದಾರಲ್ಲ ಅಂತ ಹೇಳ್ಬಿಟ್ಟು ಮನೆಯಲ್ಲೇ ರೆಡಿ ಮಾಡಿದೆ. ಯಾವಾಗಲೂ ಮಾಡಿರಲಿಲ್ಲ, ಇದೇ ಮೊದಲು ನಾನು ಮನೆಯಲ್ಲಿ ಬೀರೆಳ್ಳು ಮಾಡಿದ್ದು. ಯಾವಾಗಲೂ ಮಾಡ್ತಾಯಿರಲಿಲ್ಲ, ಸ್ವಲ್ಪನೇ ಮಾಡಿದೆ, ಎಲ್ಲ ಅಷ್ಟೇ ಸ್ವಲ್ಪನೇ ಮಾಡಿದೆ. ಯಾಕೆಂದರೆ ನಾನು ಕೂಡ ತಿನ್ನಲಿಲ್ಲ, ಅನ್ವಿಕಾನೂ ತಿನ್ನಲಿಲ್ಲ, ನಮ್ಮ ಮನೆಯವರಷ್ಟೇ ಸ್ವಲ್ಪ ತಿಂದಿದ್ದು. ಸುಮ್ಮನೆ ಮಾಡಿ ಯಾಕೆ ಎಲ್ಲ ವೇಸ್ಟ್ ಮಾಡೋಣ, ಚೆನ್ನಾಗಿದ್ದಿದ್ರೆ ತಿಂತಾಯಿದ್ದೆ, ನನಗೂ ಕೂಡ ತುಂಬ ಇಷ್ಟ.
ಮತ್ತು ನೋಡಿ, ಇದು ಸಂಜೆ 5 ಗಂಟೇಲಿ ವೀಡಿಯೋ ಮಾಡಿದ್ದು. ನಾನು ಹೊರಗಡೆ ನಿಂತ್ಕೊಂಡು ತಲೆ ಬಾಚ್ಕೋತಾ ಇದ್ದೆ. ಅಲ್ಲಿ ಪರ್ಪಲ್ ಸ್ಯಾರಿ ಹಾಕ್ಕೊಂಡಿದ್ರಲ್ಲ, ಆ ಅಜ್ಜಿ ನಡ್ಕೊ ಬರ್ತಾಯಿದ್ರು. ನಮ್ಮ ಅತ್ತೆ ಅವರು, ಮೊದಲನೇ ಅತ್ತೆ ನಮಗೆ. ಅವ್ರನ್ನ ನೋಡಿ ಕರೆದು ಮಾತಾಡ್ಸಿದ್ರು. ಅವ್ರನ್ನ ತುಂಬ ದಿನಗಳ ನಂತರ ನೋಡಿರೋದು ಅಂತ ಅನಿಸುತ್ತೆ. ಅದಕ್ಕೆ ಅವ್ರನ್ನ ತಬ್ಕೊಳ್ಳೋದು, ಮುಖ ಎಲ್ಲ ಸವರೋದು, ಈ ರೀತಿ ಮಾತಾಡಿಸ್ತಾಯಿದ್ರು. ಇರಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಎಷ್ಟು ರೀತಿ ಚೆನ್ನಾಗಿತ್ತು ಅಂದರೆ, ಅಪರೂಪಕ್ಕೆ ಸಿಕ್ಕಿದ್ರಲ್ವ, ಚೆನ್ನಾಗಿ ಮಾತಾಡಿಸ್ತಾಯಿದ್ರು. ಮತ್ತು ಹೋಗುವಾಗಂತೂ ತುಂಬ ಸಾರಿ ತಿರುಗಿ ತಿರುಗಿ ನೋಡಿ ನೋಡಿ ಮಾತಾಡ್ಸೋದ್ರು ಅವರು ಅಜ್ಜಿ, ಪಾಪ ಅಂತ ಅನ್ನಿಸ್ತು ನನಗೆ. ಮತ್ತು ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ತೋಟದ ಹತ್ರ ಟ್ಯಾಕ್ಟ್ರನ್ನ ನಿಲ್ಲಿಸಿದ್ರು, ತಗೊಂಡು ಬಂದರು. ಟ್ಯಾಕ್ಟ್ರಿ ತಂದ ತಕ್ಷಣ ನನ್ನ ಮಗಳು ಹೋಗ್ಬಿಡ್ತಾಳೆ ಗಾಡಿ ಮೇಲೆ ಕೂತ್ಕೊಂಡು. ಸ್ವಲ್ಪ ಹೊತ್ತು ಅವ್ರ ಅಪ್ಪನ ಜೊತೆ ಅಲ್ಲೇ ಇದ್ದು ಟ್ಯಾಕ್ಟ್ರಿ ಮೇಲೆ ಕೂತು ಆಟ ಆಡಿಕೊಂಡು ಮನೆಗೆ ಬರೋದು ಅವಳು. ಆ ರೀತಿ ಮಾಡ್ತಾಳೆ ಯಾವಾಗ್ಲೂ. ಅವ್ರು ಏನೇ ಕೆಲಸಗಳಿದ್ದರೂ ಕೂಡ ಅವ್ರು ಟ್ಯಾಕ್ಟ್ರಿ ತಂದಾಗ ಅವಳ ಜೊತೆ 10 ನಿಮಿಷ ಇದ್ದೇ ಇರ್ತಾರೆ. ಅವಳು ಕೂಡ ಹಠ ಮಾಡ್ತಾಳಲ್ವ, ನಾನು ಇಲ್ಲೇ ಇರ್ತೀನಿ, ನೀನು ಇರು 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 ಅಂತ ಹೇಳಿ. ಇದಾಗಿತ್ತು ಇವತ್ತಿನ ಫುಲ್ ಡೇ ವಿಡಿಯೋ. ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ನಮಗೂ ಕೂಡ. ನಮ್ಮ ಮನೆ ಮುಂದ್ಗಡೆ ನಾವು ಟ್ಯಾಕ್ಟ್ರನ್ನ ನಿಲ್ಲಿಸೋದು ನೋಡಿ. ನಾನು ನಮ್ಮ ಅಕ್ಕವ್ರ ಮನೆ ಹತ್ರ ನಿಂತ್ಕೊಂಡು ವೀಡಿಯೋ ಮಾಡಿದ್ದೀನಿ. ನಮ್ಮ ಮನೆಯವ್ರು ಕೂಡ ಅಲ್ಲೇ.